ಎಲ್ರಿಗೂ ನಮಸ್ಕಾರ,
ಹಣ ಬಂದ ಹಣ ಬಂದ.
ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮನೇಲಿದ್ದರೆ ಸುಮ್ಮನೆ ಬೇಜಾರು, ಬೈತಾ ಇರ್ತಾರೆ ಅಂದ್ಬಿಟ್ಟು ನಾವು ಇವಾಗ ತಾನೇ ಗಾಡಿ ಎತ್ಕೊಂಡು ನಾನು ನಮ್ಮ ಅಣ್ಣನೂ ಹೋಗ್ತಾ ಇದ್ದೀರಿ ಶಿವಾರಪಟ್ಟಣಕ್ಕೆ. ಶಿವಾರಪಟ್ಟಣಕ್ಕೆ ಹೋಗಿ ಸುಮ್ಮನೆ ಸ್ವಲ್ಪ ರೌಂಡ್ಗಳು ಹೊಡ್ಕೊಂಡು ಹಂಗೆ ವಾಪಸ್ ಬರೋಣ. ಮನೆಯಲ್ಲಿ ಅವಾಗನ ಸ್ವಲ್ಪ ನೆಮ್ಮದಿಗಿರ್ಬೋದು. ಇದೇ ನೋಡ್ರಿ ಶಿಲ್ಪಿಗಳ ತವರೂರು ನಮ್ಮ ಶಿವಾರಪಟ್ಟಣ. ಇಲ್ಲಿ ಎಲ್ಲ ಕಲ್ ಕೆಲಸ ಎಲ್ಲ ಮಾಡ್ತಾರೆ. ಯಾವ ದೇವ್ರು ಬೇಕಾದರೂ ಮಾಡ್ತಾರೆ. ನಿಮ್ಗೆ ಬೇಕಾದರೆ ನಿಮ್ಮ ಫೋಟೋ ಕೂಡ ಕೊಟ್ಟರೆ ಸಾಕು, ಅವರೇ ಎಲ್ಲ ಕೆತ್ತನೆ ಮಾಡಿ ನೀಟಾಗಿ ಮಾಡಿ ಕೊಟ್ಬಿಡ್ತಾರೆ.
ಬಾಯಿ ಇದೆಯಂತ ಏನು ಬೇಕಾದ್ರೂ ಮಾತಾಡೋದ ನೀವು?
ಏ ಸುಮ್ಮನೆ ಹೇಳ್ದಪ್ಪ ನಾನು, ನೀವೇನೇನು ಅನ್ಕೊಂಬೇಡ್ರಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ, ಎಲ್ಲ ಚೆನ್ನಾಗಿ ಲೈಕ್ ಕೊಡ್ರಿ. ಇನ್ಮೇಲೆ ಇಂಥ ವೀಡಿಯೋಗಳು ಬಿಡ್ತಾ ಇರ್ತೀವಿ ಚೆನ್ನಾಗಿ. ಮೋಟೋ ವ್ಲಾಗಿಂಗ್ ಮಾಡೋಣ ಅನ್ಕೊತಾ ಇದ್ದೀನಿ. ನೆಕ್ಸ್ಟ್ ಆದರೆ R one five M bike review ಮಾಡ್ತೀನಿ. ಇದೇನು ಗುರು, ನೀರಾವರಿ ಯೋಜನೆ ಬಂದಿದ್ದಂಗೆ ಇರಲಿ, ಏನಪ್ಪ ಚೆನ್ನಾಗಿದ್ದಿದ್ದು ಸಿಮೆಂಟ್ ರೋಡ್ನೆಲ್ಲ ಹಿಂಗೆ ತೋಡಿಕ್ಬಿಟ್ಟವ್ರೆ. ಅಯ್ಯೋ ನೋಡು, ಅದ್ರಾಗ ಬೇರೆ ಇವ್ರು ಆಂಟಿಗ್ಳು ಸೈಡ್ಗಳು ಕೂಡ ಹೋಗಲ್ಲ, ನೋಡಿದ್ರೂ ಏನು ಹಿಂಗೆ ಅಡ್ಡ ಬರ್ತಾ ಇರ್ತಾರೆ. ಅಲ್ಲ, ಈ ರೋಡ್ಗಳಿಗೆಲ್ಲ ನಾವು ಕಾರ್ಗಳು ಓಡಿಸ್ಬೇಕಂದ್ರೆ ಹೆಂಗೆ ಹೋಗ್ಬೇಕು? ಇವ್ರಿನ್ನು ರೋಡ್ ಹಾಕ್ದಂಗೆ ನಾವು ಕಾರ್ಗಳು ಎತ್ಕೊಂಬಂದು ಓಡಿಸ್ದಂಗೆ. ಓಹೋ, ಇವ್ನು ನೋಡ್ ಗುರು ಹೆಂಗೆ ಬರ್ತಾವನಪ್ಪ.
ಏನ್ಲ
ತಪ್ಪು ತಿಳ್ಕೊಳಲ್ಲ ಬಿಡುಗುರು.
ತಿಳ್ಕೊಳ್ಳ
ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ಏ ಒಂದ್ಸಲ ತಿಳ್ಕೊಂಡ್ ನೋಡು, ಇರ್ಲಿ ತಿಳ್ಕೊಳ್ಳು.
ಒಳ್ಳೆ ಅನಾಸಿನ ಸವಾಸ. ನಂಗೆ ಗೊತ್ತು ನೀವೇನು ಸ್ಕೆಚ್ ಹಾಕ್ತಿದ್ದೀರಾ ಅಂತ.
ಏಯ್ ಏಯ್.
ಹೆವಿ ಡ್ರೈವರ್ಸ್ ಅಪ್ಪ ಇವರೆಲ್ಲ. ಅಯ್ಯೋ, ಇವ್ರ ಹತ್ರ ಮಾತಾಡೋಕ್ಕಾಗ್ತೈತ ನಾವು? ನೋಡ್ರಿ, ಇಂಥ ಅದ್ಭುತವಾದ ಶಿಲ್ಪಕಲೆಗಳನ್ನು ಇಲ್ಲಿ ಮಾತ್ರ ನೋಡೋಕ್ಕೆ ಸಾಧ್ಯ. ಇಲ್ಲಿ ನೋಡ್ರಿ, ಇಲ್ಲಿ ಆಂಜನೇಯನ ಸ್ವಾಮಿ ಅವನೇ. ಇಲ್ಲಿ ಕೆಳಗಡೆ ಎಲ್ಲ ದೇವರುಗಳನ್ನು ಎಲ್ಲ ನೀಟಾಗಿ ಕೆತ್ತನೆ ಮಾಡ್ತಾವ್ರಪ್ಪ. ಇವಾಗ ಮನೆಗೆ ಹೊರಡುವ ಸಮಯ. ಚಿಂಟು, ನಿಮ್ಮ ಹುಡುಗಿ ಹೆಸ್ರೇನು ಹೇಳೋದಕ್ಕೆ ಫಸ್ಟ್ ಕರೆಕ್ಟಾಗಿ? ಏಯ್ ಹೇಳಲ್ಲ.
ದಿನ ಮಲ್ಗೊಂದು ಮೂರು ಗಂಟೆ ಆಗ್ತದೆ, ಬೆಳಗ್ಗೆ ಆರು ಗಂಟೆಗೆ ಎದ್ದೊಳೋದು ನಾನು. ಇಷ್ಟು ಜನಗಳಾಗಿದ್ರು ಈ ನನ್ನ ಮಗನು, ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಳವ್ರೆ. ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.